ನಮಸ್ತೆ ಸ್ನೇಹಿತರೆ, welcome to Siri coaching classes Koppal. So ಇದರಲ್ಲಿ ಈ ಇವತ್ತಿನ ದಿನ ನಾವು ನವೋದಯ ಪರೀಕ್ಷೆ ಬರೀತಾರೆ ಮಕ್ಕಳು ಆರನೇ ತರಗತಿ ಪ್ರವೇಶಕ್ಕಾಗಿ ಐದನೇ ತರಗತಿಯಲ್ಲಿದ್ದಾಗ ಎಕ್ಸಾಮಿನೇಷನ್ಸ್ ಬರೀತಾರೆ. ಸೊ ನವೋದಯ ಪರೀಕ್ಷೆಯಲ್ಲಿ ಏನೇನು ಕೇಳ್ತಾರೆ ಅಂಥದ್ದು, ಏನೇನು ಪೋರ್ಷನ್ ಇರುತ್ತೆ. ಸೊ ಗಣಿತ ಅಂತ ಹೇಳ್ತಾರೆ, ಮೆಂಟಲ್ ಎಬಿಲಿಟಿ ಅಂತ ಹೇಳ್ತಾರೆ, ಅದು ಎಷ್ಟೆಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ, ಎಷ್ಟು ಅಂಕಕ್ಕೆ ಕೇಳ್ತಾರೆ. ಸೊ ಅದರ ಬಗ್ಗೆ ನಾವು ನೋಡೋದಾದರೆ ಇದರಲ್ಲಿ ಸಬ್ಜೆಕ್ಟ್ ವೈಸ್ ನಾವು ನೋಡೋದಾದರೆ ಮೆಂಟಲ್ ಎಬಿಲಿಟಿ ಅಂತ ಹೇಳ್ತೀವಿ, ಬುದ್ಧಿ ಸಾಮರ್ಥ್ಯ. ಅದರಲ್ಲಿ ಹತ್ತು ಭಾಗಗಳು ಬರುತ್ತೆ. ಅದರಲ್ಲಿ ಹತ್ತು ಭಾಗಗಳ ಮೇಲೆ ನಲವತ್ತು ಪ್ರಶ್ನೆ, ಅಂದರೆ ಪ್ರತಿಯೊಂದು ಭಾಗದ ಮೇಲೆ ನಾಲ್ಕು ನಾಲ್ಕು ಪ್ರಶ್ನೆಗಳು ಬರುತ್ತೆ. ಅದಕ್ಕೆ ಐವತ್ತು ಅಂಕಗಳು ಸಿಗುತ್ತೆ. ಗಣಿತಕ್ಕೆ ಸಂಬಂಧಪಟ್ಟಂತೆ ಅಂಕಗಣಿತ ಅಥವಾ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ನಾನು ಮುಂದೆ ಹೇಳ್ತೀನಿ ಏನೇನು ಕೇಳ್ತಾರೆ ಅಂದ್ಬಿಟ್ಟು. ಆ ಒಂದು ಪೋರ್ಷನ್ಸ್ ಮೇಲೆ ನಿಮಗೆ ಪ್ರಶ್ನೆಗಳು ಬಂದು ಇಪ್ಪತ್ತು ಪ್ರಶ್ನೆಗಳನ್ನು ಕೇಳ್ತಾರೆ, ಓಕೆನಾ? ಅದರ ಮೇಲೆ ಇಪ್ಪತ್ತೈದು ಅಂಕಗಳು ನಿಮಗೆ ಸಿಗುತ್ತೆ ಸರಿಯಾಗಿ ಅದಕ್ಕೆ ಟಿಕ್ ಮಾಡಿ ನೀವು ಆನ್ಸರ್ ಮಾಡಿದರೆ. ಸೊ ಅದೇ ರೀತಿಯಾಗಿ ಮೂರನೇ ಭಾಗ ಬಂದು ಗದ್ಯ ಭಾಗ ಅಥವಾ ಪ್ಯಾಸೇಜ್ ಅಂತ ಹೇಳ್ತೀವಿ. ಒಂದು ಪ್ಯಾಸೇಜ್ ಸ್ಟೋರಿ ಕೊಟ್ಟಿರ್ತಾರೆ, ಆ ಒಂದು ಸ್ಟೋರಿಗೆ ಸಂಬಂಧಪಟ್ಟಂತೆ ಐದು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಥರ ಗದ್ಯ ಭಾಗಗಳು ನಾಲ್ಕು ಪ್ಯಾಸೇಜ್, ನಾಲ್ಕು ಗದ್ಯ ಭಾಗಗಳು ಬರುತ್ತೆ, ಓಕೆನಾ? ಸೊ ಅದರ ಮೇಲೆ ಒಂದೊಂದು ಗದ್ಯ ಭಾಗದ ಮೇಲೆ ಐದೈದು ಪ್ರಶ್ನೆ ಅಂದ್ರೆ ಇಪ್ಪತ್ತು ಪ್ರಶ್ನೆಗಳಾಗುತ್ತೆ. ಅದೇ ರೀತಿಯಾಗಿ ಇಪ್ಪತ್ತೈದು ಅಂಕಗಳನ್ನು ಸಿಗುತ್ತೆ. ಈ ಎಕ್ಸಾಮ್ ಬಂದು ನೂರ ಇಪ್ಪತ್ತು ನಿಮಿಷಗಳು, ಅಂದ್ರೆ ಎರಡು ಗಂಟೆಗಳ ಕಾಲ ಈ ಒಂದು ಎಕ್ಸಾಮ್ ನಡೆಯುತ್ತೆ. ಮತ್ತೆ ಟೋಟಲ್ ಎಂಬತ್ತು ಪ್ರಶ್ನೆಗಳಿರುತ್ತೆ, ನೂರು ಅಂಕಗಳಿರುತ್ತೆ. ಸೊ ಹಾಗಾಗಿ ಕೇರ್ಫುಲ್ ಆಗಿ ಇದರ ಬಗ್ಗೆ ನೀವು ಸ್ಟಡಿ ಮಾಡಬೇಕಾಗತ್ತೆ. ಸೊ ಅದಾಗೆ ನಮ್ಮ ಒಂದು ಸಿರಿ ಕೋಚಿಂಗ್ ಚಾನೆಲ್ನ, ಯೂಟ್ಯೂಬ್ ಚಾನೆಲ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಟಿಕ್ ಕ್ಲಿಕ್ ಮಾಡುವ ಮುಖಾಂತರ ನಮ್ಮ ಅಪ್ಡೇಟೆಡ್ ವಿಡಿಯೋಸ್ಗಳು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ನೀವು ಪಡೆದುಕೊಳ್ಬೋದು. ಹಾಗಾಗಿ ಇದರ ಬಗ್ಗೆ ಏನೇನು ಇದರಲ್ಲಿ ಇರುತ್ತೆ ಏನು ಅಂದ್ಬಿಟ್ಟು ಈ ಮುಂದಿನ ಪೇಜ್ನಲ್ಲಿ ನಾವು ನೋಡ್ತಾ ಹೋಗೋಣ. ಹಾಂ, ಪಾರ್ಟ್ ಒನ್ ನೋಡೋದಾದರೆ ಮೆಂಟಲ್ ಎಬಿಲಿಟಿ ಪಾರ್ಟ್ ಬರುತ್ತೆ. ಸೊ ಅದರಲ್ಲಿ ಹತ್ತು ಟೈಪ್ ಮೆಂಟಲ್ ಎಬಿಲಿಟಿಗಳು ಬರ್ತಾ ಹೋಗುತ್ತೆ. ಸೊ ಅದನ್ನು ನಾವು ಒಂದೊಂದಾಗಿ ನೋಡೋದಾದರೆ ಮೊದಲನೇದಾಗಿ ಆಡ್ ಒನ್ ಔಟ್ ಅಂದ್ಬಿಟ್ಟು ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಮೆಂಟಲ್ ಎಬಿಲಿಟಿನಲ್ಲಿ ಪಾರ್ಟ್ ಒನ್ ಬಂದು ಆಡ್ ಒನ್ ಔಟ್ ಅಂತ ಹೇಳ್ತಾರೆ. ಅಂದರೆ ಗುಂಪಿಗೆ ಸೇರದೇ ಇರುವಂತಹ ಚಿತ್ರವನ್ನು ಟಿಕ್ ಮಾಡುವಂಥದ್ದು. ನೀವು ಸರಿಯಾಗಿ ಈ ಒಂದು ಕೊಟ್ಟಿರುವ ನಾಲ್ಕು ಚಿತ್ರಗಳನ್ನು ಗಮನಿಸಬೇಕು. ಯಾವುದರಲ್ಲಿ ಸ್ವಲ್ಪ ಏರುಪೇರು ಕೊಟ್ಟಿದ್ದಾನೆ ಅಂತ ನೋಡಿಬಿಟ್ಟು ಟಿಕ್ ಮಾಡ್ತಕ್ಕಂಥದ್ದು ಮೊದಲನೇ ಪಾರ್ಟ್, ಓಕೆನಾ? ಆಪ್ಷನ್ ನೋಡ್ತಾ ಹೋಗಿ, ಎ ಬಿ ಸಿ ಡಿ ಅಂದ್ಬಿಟ್ಟು ಈ ರೀತಿಯ ಆಪ್ಷನ್ಸ್ ಕೊಡ್ತಾರೆ. ಆಪ್ಷನ್ ಎ ನಲ್ಲಿ ಮಾತ್ರ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ. ಸೊ ಒನ್ ಒಂದು ಸರಿಯಾಗಿದೆ, ಎರಡು ಮೂರು ನಾಲ್ಕು ಒಂದೇ ಥರ ಇದೆ, ಎ ಮಾತ್ರ ತಪ್ಪಾಗಿದೆ, ಹಾಗಾಗಿ ಅದನ್ನು ಟಿಕ್ ಮಾಡಬೇಕು. ಸೊ ಇದೇ ರೀತಿಯಾಗಿ ಪಾರ್ಟ್ ನೀವು ನೋಡ್ತಾ ಹೋಗ್ಬೇಕು. ಎರಡನೇದು ಬಂದು ಫಿಗರ್ ಮ್ಯಾಚಿಂಗ್ ಅಂತ ಹೇಳ್ತಾರೆ. ಸೇಮ್ ಚಿತ್ರವನ್ನ ಗುರುತಿಸ್ತಕ್ಕಂಥದ್ದು, ಅಂದ್ರೆ ಎಡಗಡೆ ಇರುವಂತಹ ಚಿತ್ರ ಯಾವ ರೀತಿ ಇದೆ ಅದೇ ತರ ಬಲಗಡೆ ಚಿತ್ರವನ್ನ ನೋಡ್ತಕ್ಕಂಥದ್ದು. ಪಾರ್ಟ್ ತ್ರೀ ಬಂದ್ರೆ ಪ್ಯಾಟರ್ನ್ ಕಂಪ್ಲೀಷನ್ ಅಂತ ಹೇಳ್ತಾರೆ ಇದಕ್ಕೆ. ಪ್ಯಾಟರ್ನ್ ಕಂಪ್ಲೀಷನ್ ಅಂದ್ರೆ ಮಾದರಿಯನ್ನ ಪೂರ್ಣಗೊಳಿಸ್ತಕ್ಕಂಥದ್ದು. ಅಂದ್ರೆ ಒಂದು ಎರಡು ಮೂರು ಕೊಟ್ಟಿರ್ತಾನೆ, ನಾಲ್ಕನೇದನ್ನ ನೀವು ಈ ಬಲಗ ಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಚಿತ್ರದಲ್ಲಿ ಯಾವುದು ಅದಕ್ಕೆ ಸರಿ ಹೊಂದುತ್ತೆ ಅಂತ ನೋಡ್ಬಿಟ್ಟು ಟಿಕ್ ಮಾಡಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಪಾರ್ಟ್ ಫೋರ್ ಬಂದ್ರೆ ಫಿಗರ್ ಸೀರೀಸ್ ಕಂಪ್ಲೀಷನ್ ಅಂತ, ಸರಣಿ ಚಿತ್ರಗಳು ಅಂತ ಹೇಳ್ತಾರೆ ಇದಕ್ಕೆ. ಓಕೆನಾ? ಇದು ಒಂದು ಟೈಪ್ ಬರುತ್ತೆ. ಒಂದು ಎರಡು ಮೂರು ಚಿತ್ರ ಕೊಟ್ಟಿರ್ತಾನೆ, ನಾಲ್ಕಕ್ಕೆ ಯಾವುದು ಹೊಂದುತ್ತೆ ಅಂತ ನೋಡ್ಬೇಕಾಗತ್ತೆ. ಹೀಗೆ ನೋಡಿ, ಒನ್ ಎಕ್ಸ್ ಇದೆ, ನೆಕ್ಸ್ಟ್ ಎಕ್ಸ್ ಝೀರೋ ಅಂತ ಕೊಟ್ಟಿದ್ದಾನೆ, ನೆಕ್ಸ್ಟ್ ಎಕ್ಸ್ ಝೀರೋ ಎಕ್ಸ್ ಅಂತ ಕೊಟ್ಟಿದ್ದಾನೆ. ಸೊ ನೆಕ್ಸ್ಟ್ ಏನ್ ಬರಬೇಕಾಗತ್ತೆ ಅದಕ್ಕೆ? ಎಕ್ಸ್ ಝೀರೋ ಎಕ್ಸ್ ಝೀರೋ ಅಂದ್ರೆ ಆಪ್ಷನ್ ಸಿ ಅನ್ನೋದು ಸರಿಯಾದ ಉತ್ತರ. ಸೊ ಈ ರೀತಿಯಾಗಿ ನೀವು ನೋಡ್ತಾ ಹೋಗ್ಬೇಕು. ಅನಾಲಜಿ ಅಂತ ಬರುತ್ತೆ, ಅಂದ್ರೆ ಒಂದು ಮತ್ತು ಎರಡಕ್ಕೆ ಏನ್ ಬದಲಾವಣೆ ಆಗಿರುತ್ತೆ, ಮೂರು ಮತ್ತು ನಾಲ್ಕಕ್ಕೆ ಅದನ್ನೇ ಬದಲಾವಣೆ ನೀವು ಮಾಡಬೇಕಾಗತ್ತೆ. ನೆಕ್ಸ್ಟ್ ಜಿಯೋಮೆಟ್ರಿಕಲ್ ಫಿಗರ್ ಕಂಪ್ಲೀಷನ್ ಅಂತ ಹೇಳ್ತಾರೆ. ಅಂದ್ರೆ ರೇಖಾತ್ಮಕ ಚಿತ್ರಗಳು ಏನ್ ಬಂದಿರುತ್ತೆ ಆ ಚಿತ್ರಗಳು ಅಂದ್ರೆ ಟ್ರಯಾಂಗಲ್ ಅಂತ ಬರುತ್ತೆ, ಸ್ಕ್ವಯರು, ಸರ್ಕಲ್ ಅಂದ್ರೆ ರೌಂಡು ಮತ್ತೆ ತ್ರಿಕೋನ ಮತ್ತು ಚೌಕ. ಈ ಒಂದು ಇದನ್ನ ನೀವು ಮಾಡ್ಬೇಕಾಗತ್ತೆ. ಈ ಎಡ ಎಡಭಾಗದಲ್ಲಿ ಕೊಟ್ಟಿದ್ದಾನೆ, ಬಲಭಾಗದಲ್ಲಿರುವಂತ ಚಿತ್ರಗಳನ್ನು ನೋಡಬೇಕು. ಆ ಒಂದು ಚಿತ್ರಕ್ಕೆ ಯಾವುದು ಸೂಟ್ ಆಗುತ್ತೆ ಅದಕ್ಕೆ ಜೋಡಿಸಿದ್ರೆ ಒಂದು ಬರಬೇಕು, ಏನು ಚೌಕ ಬರಬೇಕು, ಇಲ್ಲಾಂದ್ರೆ ತ್ರಿಕೋನ ಬರಬೇಕು, ಇಲ್ಲಾಂದ್ರೆ ಸರ್ಕಲ್ ಬರಬೇಕು, ರೌಂಡ್ ಬರಬೇಕು. ಆ ತರ ನೋಡ್ಬಿಟ್ಟು ಮಾಡ್ಬೇಕು. ಆಪ್ಷನ್ ನೋಡಿ, ಇದರಲ್ಲಿ ಇವು ನಾಲ್ಕರಲ್ಲಿ ನೋಡ್ತಾ ಹೋದ್ರೆ ನೀವು ಇದರಲ್ಲಿ ನಿಮಗೆ ಆಪ್ಷನ್ ಎ ಅನ್ನೋದು ಮ್ಯಾಚ್ ಆಗತ್ತೆ. ಸೊ ಅದೇ ರೀತಿಯಾಗಿ ಇದನ್ನ ಮ್ಯಾಚ್ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ಪಾರ್ಟ್ ಸೆವೆನ್ ಬಂದು ಏನಾಗ್ತಾ ಇದೆ ನೋಡಿ, ಮಿರರ್ ಇಮೇಜ್ ಅಂದ್ರೆ ಕನ್ನಡಿ ಪ್ರತಿಬಿಂಬಗಳು ಅಂತ ಹೇಳ್ತೀವಿ. ನೋಡಿ, ಈ ರೀತಿಯಾಗಿ ಎಡಭಾಗದಲ್ಲಿರುವಂತಹ ಚಿತ್ರ ಕನ್ನಡಿಯಲ್ಲಿ ನೋಡಿದಾಗ ಯಾವ ರೀತಿ ಕಾಣುತ್ತೆ ಅಂತ ಇದನ್ನು ಕೂಡ ನೀವು ಫೈಂಡ್ ಮಾಡ್ಬೇಕಾಗತ್ತೆ. ಸೊ ಆಪ್ಷನ್ ಡಿ ಅನ್ನೋದು ಸರಿಯಾದಂತ ಉತ್ತರ. ನೆಕ್ಸ್ಟ್ ಪೇಪರ್ ಕಟಿಂಗ್ ಅಂತ ಹೇಳ್ತಾರೆ ಇದಕ್ಕೆ. ಓಕೆನಾ? ಇದು ಒಂದು ಸಾರಿ ಒಂದು ಎರಡರಿಂದ ಮಾರ್ಕ್ ತೋರಿಸಿರ್ತಾನೆ ಮೇಲೆ, ಆಮೇಲೆ ಎಡಭಾಗಕ್ಕೆ, ನಂತರ ಈ ರೀತಿ ಮಡಚಿ ಈ ತರ ಕಟ್ ಮಾಡಿದಾಗ ನೋಡ್ಬೇಕು, ಅದು ಓಪನ್ ಮಾಡಿದಾಗ ಯಾವ ರೀತಿ ಕಾಣುತ್ತೆ ಅನ್ನೋದು. ಈ ತರ ಸಿಲಬಸ್ಸು ಕೊಟ್ಟಿರ್ತಾನೆ. ನಂತರದಲ್ಲಿ ಸ್ಪೇಸ್ ವಿಜುವಲೈಸೇಷನ್ ಅಂತ ಹೇಳ್ತಾರೆ. ಪಾರ್ಟ್ ಒಂಬತ್ತು ಅಂದ್ರೆ ಸ್ಥಳ ದೃಶ್ಯೀಕರಣ ಅಂತಂದ್ಬಿಟ್ಟು. ಈಗ ನೋಡಿ, ಇದರಲ್ಲಿ ಈ ಕಡೆ ಒಂದು ಮೂರು ಭಾಗ ಕೊಟ್ಟಿದ್ದಾನೆ, ಮೂರು ಪಾರ್ಟ್ ಎಡಗಡೆ. ಆ ಒಂದು ಮೂರು ಚಿತ್ರಗಳನ್ನ ತೆಗೆದುಕೊಂಡು ಈ ಬಲಭಾಗಕ್ಕೆ ಸರಿಯಾಗಿ ಜೋಡಿಸಿದ್ರೆ ಯಾವ ಆಕೃತಿ ಬರುತ್ತೆ ಅಂತ ನೋಡ್ಬಿಟ್ಟು ನೀವು ಇದನ್ನ ಮಾಡಬೇಕಾಗತ್ತೆ ಪಾರ್ಟ್. ಮತ್ತೆ ಎಂಬೆಡೆಡ್ ಫಿಗರ್ಸ್ ಅಂದ್ರೆ ಅಡಗಿರುವ ಚಿತ್ರ ಅಂತ ಹೇಳ್ತಾರೆ, ಅಂದ್ರೆ ಕಣ್ಣಿಗೆ ಕಾಣಿಸ್ತಿರಲ್ಲ. ಈಗ ನೋಡಿ, ಎಡಗಡೆ ಭಾಗದಲ್ಲಿರುವಂತ ಚಿತ್ರ ಬಲಭಾಗದಲ್ಲಿ ಎಲ್ಲಿದೆ ಅಂದ್ಬಿಟ್ಟು ನೀವು ನೋಡ್ಬೇಕಾಗತ್ತೆ ಕರೆಕ್ಟಾಗಿ. ಬಟ್ ಬೇರೆ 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 ಚಿತ್ರಗಳಿರುತ್ತೆ, ಬಟ್ ಈ ಒಂದು ಚಿತ್ರ ಬಲಭಾಗದಲ್ಲಿ ಎಲ್ಲಿದೆ ಅಂತ ನೋಡ್ಬೇಕಾಗತ್ತೆ. ಇಷ್ಟು ಆಪ್ಷನ್ ಬಿ ನಲ್ಲಿ ಕಾಣಿಸ್ತಾ ಇದೆ. ಸೊ ಈ ರೀತಿಯಾಗಿ ಇದನ್ನ ಮಾಡ್ತಾ ಹೋಗ್ಬೇಕು. ಇದಾದ್ಮೇಲೆ ನಾನು ಹೇಳಿದೆ ಆವಾಗಲೇ ಮೆಂಟಲ್ ಎಬಿಲಿಟಿ ಆದ್ಮೇಲೆ ಅರ್ಥಮೆಟಿಕ್ ಅಂತ ಹೇಳ್ತೀವಿ, ಅಂದ್ರೆ ಗಣಿತಕ್ಕೆ ಸಂಬಂಧಪಟ್ಟದ್ದು. ಅದರಲ್ಲಿ ನೋಡಿ ಎಲ್ಲ ಆಲ್ಮೋಸ್ಟ್ ನಂಬರ್ ಸಿಸ್ಟಮ್, ಸಂಖ್ಯಾ ಪದ್ಧತಿ ಅಂತ ಬರುತ್ತೆ. ಅದಾದ್ಮೇಲೆ fundamental operations on whole numbers ಬಗ್ಗೆ ಕೇಳ್ತಾರೆ, ಅಂದ್ರೆ ಪೂರ್ಣ ಸಂಖ್ಯೆಗಳು ಮತ್ತು ಅದ್ರ ಬಗ್ಗೆ ಮೇಲೆ ಇರುವಂತ ಕ್ರಿಯೆಗಳನ್ನ, ಮತ್ತು H C F L C M ಕೇಳ್ತಾರೆ, ಫ್ಯಾಕ್ಟರ್ ಮಲ್ಟಿಪಲ್ಸ್ ಕೇಳ್ತಾರೆ, ಡೆಸಿಮಲ್ಸ್ ಮತ್ತೆ ಫ್ರಾಕ್ಷನಲ್ ಅಂದ್ರೆ ಲಸಹ ಮತ್ತು ಮಸಹಗಳು, ಅಪವರ್ತನಗಳು ಮತ್ತು ಅಪವರ್ತ್ಯಗಳು, ಭಿನ್ನರಾಶಿಗಳು, ದಶಮಾಂಶ ಪದ್ಧತಿ, ಏಕಮಾನ ಪದ್ಧತಿ ಅಂತ ಹೇಳ್ತಾರೆ, ಸಂಖ್ಯೆಗಳ ಅನ್ವಯಗಳು, ಕ್ಯಾಲೆಂಡರ್, ಓಕೆನಾ, ಮೆಜರ್ಮೆಂಟ್ ಲೆಂತ್, ಉದ್ದ ಮತ್ತು ತೂಕ, ಕೆಪಾಸಿಟಿ, ಟೈಮ್, ಮನಿ, ಇದು ಎಲ್ಲ ಪ್ರತಿಯೊಂದು ಬೇಸಿಕ್ ಕಾನ್ಸೆಪ್ಟ್ ಮ್ಯಾಥ್ಸ್ ಕೇಳ್ತಾ ಇರ್ತಾನೆ. ಸೊ ಇದರ ಮೇಲೆ ಫ್ರಾಕ್ಷನಲ್ ನಂಬರ್ಸ್ ಕೊಟ್ಟಿದ್ದಾನೆ, ಪ್ರಾಫಿಟ್ ಲಾಸ್, ಲಾಭ ಮತ್ತು ನಷ್ಟದ ಬಗ್ಗೆ, ಮತ್ತೆ ಪೆರಿಮೀಟರ್, ಸುತ್ತಳತೆ ಮತ್ತು ಏರಿಯಾ ಅಂದ್ರೆ ವಿಸ್ತೀರ್ಣ, ಅಂದ್ರೆ ಯಾವುದು ಸ್ಕ್ವಯರ್ ಅಂದ್ರೆ ಚೌಕದ್ದು ಮತ್ತು ರೆಕ್ಟ್ಯಾಂಗಲ್ ಅಂತ ಕೇಳ್ತಿದ್ದಾನೆ, ಮತ್ತೆ ಟ್ರಯಾಂಗಲ್, ಇವು ಮೂರದ್ದು ಏರಿಯಾ ಅಂತ ಕೇಳ್ತಾನೆ, ವಿಸ್ತೀರ್ಣ ಕಂಡಿಡೀರಿ ಅಂತ ಹೇಳ್ತಾರೆ, ಪೆರಿಮೀಟರ್ ಕಂಡಿಡೀರಿ ಅಂತ ಹೇಳ್ತಾರೆ. ನಂತರ ಟೈಪ್ ಆಫ್ ಆಂಗಲ್ ಅಂತಂದು, ಓಕೆನಾ, ಟೈಪ್ ಆಫ್ ಆಂಗಲ್ ಬಗ್ಗೆ ನೀವು ಕಂಡುಹಿಡಿಬೇಕಾಗತ್ತೆ. ಡಾಟಾ ಅನಾಲೈಸಿಸ್ ಬರುತ್ತೆ, ದತ್ತಾಂಶ ನಿರ್ವಹಣೆ ಅಂತ ಬರುತ್ತೆ ನಿಮಗೆ, ಓಕೆನಾ. ಆ ದತ್ತಾಂಶ ನಿರ್ವಹಣೆ ಅಂದ್ರೆ ಒಂದು ನಾಲ್ಕೈದು ಚಿತ್ರಗಳನ್ನು ಕೊಟ್ಟಿರ್ತಾರೆ. ಸೊ ಒಂದು ವಾರ ಇಲ್ಲ ಒಂದು ತಿಂಗಳ ಒಂದು ಡಾಟಾ ಕೊಟ್ಟಿರ್ತಾನೆ, ಅದನ್ನ ನೋಡ್ಬಿಟ್ಟು ಕೇಳಿರುವ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ತಾ ಹೋಗ್ಬೇಕು. ಈ ತರ ಇದು ಮ್ಯಾಥ್ಸ್ಗೆ ಸಂಬಂಧಪಡುತ್ತೆ, ಓಕೆನಾ. ಇದು ಗಣಿತಕ್ಕೆ ಸಂಬಂಧಪಟ್ಟಂತ ಒಂದು ಈ ತರ ಬರ್ತಾ ಹೋಗ್ತವೆ ಸಿಲಬಸ್ಸು. ಅದೇ ರೀತಿ ಇವು ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಕೆಲವೊಂದು ಕೇಳ್ತಾನೆ ನೋಡಿ, ಫ್ಯಾಕ್ಟರೈಸೇಷನ್ ಹೆಂಗ್ ಮಾಡ್ತೀರಾ ಅಂದ್ಬಿಟ್ಟು. ನೂರಕ್ಕೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂದ್ರೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂದ್ರೆ ಪ್ರೈಮ್ ನಂಬರ್ಗಳು ಬರಬೇಕು, ಅಂದ್ರೆ ಆಪ್ಷನ್ ಡಿ ಅನ್ನೋದು ಸರಿಯಾದಂತ ಉತ್ತರ. ಯಾಕಂದ್ರೆ ನೋಡಿ ಇಲ್ಲಿ ಟೆನ್ ಅಂತ ಕೊಟ್ಟಿದ್ದಾನೆ, ಟೆನ್ ಟೆನ್ ಪ್ರೈಮ್ ನಂಬರ್ ಅಲ್ಲ, ಈ ಫೈವ್ ಅಂತ ಕೊಟ್ಟಿದ್ದಾನೆ, ಇಲ್ಲಿ ಟೆನ್ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಆಪ್ಷನ್ ಡಿ ನಲ್ಲಿ ಮಾತ್ರ ಟೂ ಮತ್ತೆ ಫೈವ್ ಕೊಟ್ಟಿದ್ದಾನೆ, ಹಾಗಾಗಿ ಇದು ಆಪ್ಷನ್ ರೈಟ್ ಆಗಿರುತ್ತೆ, ಓಕೆನಾ. ಈ ರೀತಿಯಾಗಿ ಇವು ಜಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ನಾಲೆಜ್ ಬರ್ಬೇಕಾಗತ್ತೆ. ಫೋರ್ ಆಡ್ ನಂಬರ್ಸ್ ಅಂತಂದೆ, ಆವ್ರೇಜ್ ಫೋರ್ ಆಡ್ ನಂಬರ್ಸ್ ಅಂದ್ರೆ ಇವು ಒಂದು ಆಡ್ ನಂಬರ್ಸ್ ಅಂದ್ರೆ ನಿಮಗೆ ಗೊತ್ತಿರಬೇಕು, ಈವನ್ ನಂಬರ್ಸ್ ಅಂದ್ರೆ ಗೊತ್ತಿರಬೇಕು, ಬೆಸ ಸಂಖ್ಯೆ, ಸಮ ಸಂಖ್ಯೆಗಳು, ಇಂಥವೆಲ್ಲ ನೀವು ತಿಳ್ಕೊಳ್ಬೇಕಾಗತ್ತೆ, ಓಕೆನಾ. ಇದೆಲ್ಲ ನಮ್ಮ ಕ್ಲಾಸಸ್ ಅಲ್ಲಿ ತಿಳಿಸ್ಕೊಡ್ಲಾಗತ್ತೆ. ಓಕೆನಾ? ಇದನ್ನ ನೋಡಬೇಕು. ಮತ್ತೆ ಕೊನೆಯದಾಗಿ ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಹೇಳ್ತೀವಿ. ಅಂದ್ರೆ ನಾನು ಹೇಳಿದ್ನಲ್ಲ ಭಾಷಾ ಜ್ಞಾನ ಅಥವಾ ಗದ್ಯ ಭಾಗ ಅಂದ್ಬಿಟ್ಟು. ಇದ್ರ ಬಗ್ಗೆ ಏನ್ ಮಾಡ್ತಾರೆ, ನಿಮಗೆ ಪ್ರಶ್ನೆಗಳು ಬಂದು ಇಪ್ಪತ್ತು ಬರುತ್ತೆ. ಇದಕ್ಕೂ ಇದಕ್ಕೂ ಕೂಡ ಅಂದ್ರೆ ನಾಲ್ಕು ಪ್ಯಾಸೇಜ್ ಬರುತ್ತೆ. ಒಂದೊಂದು ಪ್ಯಾಸೇಜ್ ಮೇಲೆ ಗದ್ಯ ಭಾಗದ ಮೇಲೆ ಒಂದು ಐದೈದು ಪ್ರಶ್ನೆಗಳು ಬಂದಿರುತ್ತೆ. ಅದನ್ನ ನೋಡ್ಬೇಕು. ಇಲ್ಲಿ ನೋಡಿ ಹೇಗೆ ಪ್ಯಾಸೇಜ್ ಅಂತ ಒಂದು ಕೊಟ್ಟಿದ್ದಾರೆ. ಪ್ಯಾಸೇಜ್ ಈ ತರ ಪ್ಯಾಸೇಜ್ ಕೊಟ್ಟಿರ್ತಾರೆ, ಓದ್ಬೇಕು ಅದನ್ನ. ಓದ್ಕೊಂಡು ಅದಕ್ಕೆ ಸರಿಯಾದಂತ ಉತ್ತರ. ಇಲ್ಲ ಈಗ ಕನ್ನಡ ಮೀಡಿಯಂ ಮಕ್ಕಳು ಇದ್ರೆ ಕನ್ನಡದಲ್ಲಿ ಪ್ಯಾರಾಗ್ರಾಫ್ ಕೊಡ್ತಾರೆ, ಯಾವುದೋ ಒಂದು ಸ್ವಾಮಿ ವಿವೇಕಾನಂದ ಅಥವಾ ಸಮಥಿಂಗ್ ಇನ್ನೊಬ್ಬರು ಯಾರ್ದೋ ಒಬ್ಬರದು ಒಂದು ವಿಶೇಷವಾದಂತ ಒಂದು ಹತ್ತರಿಂದ ಹನ್ನೆರಡು ಲೈನ್ ಅಥವಾ ಇಲ್ಲಾಂದ್ರೆ ಆರರಿಂದ ಎಂಟು ಲೈನ್ಗಳನ್ನ ಒಂದು ಕೊಡ್ತಾರೆ. ಅದನ್ನ ನೋಡಿಬಿಟ್ಟು ನೀವು ಅದರಲ್ಲೇ ಇರುವಂತಹ ಉತ್ತರಗಳು ಅದರಲ್ಲೇ ಇರುತ್ತೆ. ಆಲ್ಮೋಸ್ಟ್ ನಿಮಗೆ ಐದು ಪ್ರಶ್ನೆಗಳಿರುತ್ತೆ ಅಂದ್ರೆ ಅದರಲ್ಲಿ ಮೂರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಅಲ್ಲೇ ಇದ್ದಿರುತ್ತೆ. ಬಿಟ್ರೆ ಅದಕ್ಕೆ ಹೆಡ್ಡಿಂಗ್ ಅಂತ ಕೇಳ್ತಾರೆ, ಇಲ್ಲ ಟೈಟಲ್ ಆಫ್ the story ಅಂತ ಕೇಳ್ತಾರೆ. ಓಕೆನಾ? ಇಲ್ಲ ಅಂದ್ರೆ ಕೆಲವೊಂದು ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು ಇಂಥವೆಲ್ಲ ಇದರಲ್ಲಿ ಕೇಳ್ತಾನೆ. ನೋಡಿ ಇವಾಗ ಕೆಲವೊಂದು ಇಲ್ಲಿ ನೋಡಿ, ಆಪ್ಷನ್ ಒಂದು, ಎರಡು, ಮತ್ತೆ ಮೂರು, ಮತ್ತೆ ನಾಲ್ಕು, ಐದು ಪ್ರಶ್ನೆಗಳು ಕೇಳ್ತಾ ಹೋಗ್ತಾನೆ. ಸೊ ಈ ರೀತಿಯಾಗಿ ಪ್ರಶ್ನೆಗಳು ಸಿಲೆಬಸ್ ನಿಮಗೆ ಕೇಳ್ತಾನೆ ನವೋದಯದಲ್ಲಿ. ಹಾಗಾಗಿ ಸರಿಯಾಗಿ ಇದರ ಬಗ್ಗೆ ಸ್ಟಡಿ ಮಾಡಬೇಕು. ಓಕೆನಾ? ಸೊ ಮುಂದಿನ ಭಾಗದಲ್ಲಿ ನಾವು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿವರೆಗೂ ಏನೇನು ಸಿಲೆಬಸ್ ಮತ್ತು ಪಠ್ಯಕ್ರಮ ಏನು ಬರುತ್ತೆ ಅಂದ್ಬಿಟ್ಟು ನೀವು ನೋಡ್ಕೊಂಡಿದ್ದೀರಾ. ಓಕೆನಾ? ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಿದ್ದೀನಿ. ಸೊ ಕೊನೆಯದಾಗಿ ನಮ್ಮ Siri Coaching classes ಸಂಜೆ ಸಮಯದಲ್ಲಿ ಐದೂವರೆಯಿಂದ ಎಂಟೂವರೆವರೆಗೂ ಸಂಜೆ ಕ್ಲಾಸಸ್, ನಿಮ್ಮ ಮಕ್ಕಳು ಶಾಲೆಗೆ ಹೋಗಿ ಬಂದ ಮೇಲೆ ನಮ್ಮ ತರಗತಿಗಳು ನಡೆಯುತ್ತೆ. ಆಸಕ್ತಿ ಉಳ್ಳಂಥ ವಿದ್ಯಾರ್ಥಿಗಳಿದ್ದಲ್ಲಿ ಅಂಥ ಪಾಲಕರು ನಮ್ಮನ್ನು ಕೆಳಗೆ ಕಾಣಿಸ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾಲ್ಕು ಮತ್ತು ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮಕ್ಕಳಿಗೆ ಬುದ್ಧಿ ಸಾಮರ್ಥ್ಯ ಸಂಬಂಧಪಟ್ಟಂತೆ, ಗಣಿತಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಮಾಡಿ ಆಡ್ ಹಾಕಲಾಗಿದೆ. ಹಾಗಾಗಿ ದಯವಿಟ್ಟು ಯಾರ್ಯಾರು ನಾಲ್ಕು ಮತ್ತು ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳ ಪಾಲಕರಿದ್ದೀರಾ, ಸೊ ಅಂಥವರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ವಿಡಿಯೋಗಳನ್ನು ನಿಮ್ಮ ಮಕ್ಕಳಿಗೆ ತೋರಿಸಿ ಸೆಲ್ಫ್ ಸ್ಟಡಿ ಮಾಡಲಿಕ್ಕೂ ಕೂಡ ಇದು ತುಂಬ ಉಪಯುಕ್ತಕರವಾಗಿ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಯಾರು ರಿಯಲಿ ನೀಡಿದೆ ಅವರಿಗೆ ಅಂಥವ್ರಿಗೆ ಇದನ್ನು ಶೇರ್ ಮಾಡಿ. Thank you, thank you so much.